ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಒಂದು ಹಿಡಿಯಷ್ಟು ಉಪ್ಪನ್ನು ನಾವು ಈ ರೀತಿ ಮಿಕ್ಸಿ ಮೇಲೆ ಹಾಕಿಬಿಟ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ಹೇಗೆ ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಯೂಸ್ಫುಲ್ ಆದಂಥ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಚಿಮ್ನಿ ಪ್ಲೇಟ್ಸನ್ನು. ಚಿಮ್ನಿ ಪ್ಲೇಟ್ಸ್ ಅಷ್ಟೇ ಅಲ್ಲ, ನೀವು ಒಂದು ಎಕ್ಸಾಸ್ಟ್ ಫ್ಯಾನ್ಸ್ ಏನಾದರೂ ಯೂಸ್ ಮಾಡಿದ್ರೆ ಅದರಲ್ಲಿರುವಂಥ ಒಂದು ಇದನ್ನು ಸಹ, ಜಿಡ್ಡಾಗಿರುವಂಥದ್ದನ್ನು ಸಹ ನಾನು ಈಗ ತೋರಿಸೋ ಮೆಥಡಲ್ಲಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಇದು ಎಷ್ಟು ಜಿಡ್ಡಾಗಿದೆ ಅಂತ. ತ್ರೀ ಮಂತ್ಸಿಂದ ನಾನು ಕ್ಲೀನ್ ಮಾಡಿರಲಿಲ್ಲ. ನೋಡಿ, ಇಷ್ಟು ತುಂಬಾ ಜಿಡ್ಡಾಗೋಗಿದೆ. ಕ್ಲೀನ್ ಮಾಡಲಿಕ್ಕೆ ಆ ಪ್ಲೇಟ್ ಇಡೋಷ್ಟು ಅಗಲವಾಗಿ ಒಂದು ಟ್ರೇ ಥರ ಬೇಕಾಗತ್ತೆ. ನೋಡಿ, ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡಲಿಕ್ಕೆ ಬೆಸ್ಟ್ ಅಂದರೆ ನೋಡಿ, ಇದು ಸ್ವಲ್ಪ ಸಹ ನೀವು ಉಜ್ಜಬೇಕಿಲ್ಲ, ತಿಕ್ಕಬೇಕಿಲ್ಲ, ಏನೂ ಮಾಡಬೇಕಿಲ್ಲ. ತುಂಬ ಈಸಿಯಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಮಾಡೋ ಅಂಥ ಕೆಲಸನೇ ಇರೋದಿಲ್ಲ. ಡ್ರೈನ್ ಕ್ಲೀನರ್ ಅಂತ ಅಥವಾ ಡಿ ಕ್ಲಾಗ್ ಅಂತ. ಸಿಂಕ್ ಪೈಪಲ್ಲಿ ಸರಿಯಾಗಿ ನೀರು ಹೋಗ್ತಿಲ್ಲ ಅಥವಾ ಎಲ್ಲಾದರೂ ಬ್ಲಾಕೇಜ್ ಆಗಿದೆ ಪೈಪ್ಗಳಲ್ಲಿ ಅಂತಂದರೆ ಈ ಒಂದು ಪಾಕೆಟನ್ನು ಯೂಸ್ ಮಾಡಿದ್ರೆ ಕ್ಲಿಯರ್ ಆಗುತ್ತೆ. ಈ ಪಾಕೆಟನ್ನು ನಾನು ಇಲ್ಲಿ ಚಿಮ್ನಿ ಪ್ಲೇಟ್ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಪ್ಯಾಕೆಟನ್ನು ಓಪನ್ ಮಾಡಿಬಿಟ್ಟು ನೋಡಿ, ಈ ರೀತಿ ಕಂಪ್ಲೀಟಾಗಿ ಎಲ್ಲ ಕಡೆ ಆಗಬೇಕು ಆ ರೀತಿ ಪೌಡರ್ನ ನಾನಿಲ್ಲಿ ಹಾಕಿದ್ದೀನಿ. ಈಗ ನಾನಿಲ್ಲಿ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಈ ಬಿಸಿ ನೀರನ್ನು ಹಾಕಿದ ತಕ್ಷಣವೇ ಒಂಥರ ಹೊಗೆ ಬರುತ್ತೆ. ಜೊತೆಗೆ ಅದರಲ್ಲಿರುವಂಥ ಕೊಳೆ ಎಲ್ಲ ಮತ್ತು ಈ ಜಿಡ್ಡೆಲ್ಲ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಬಟ್ ಇದು ಹಾಕಿದಾಗ ಇದನ್ನು ಹಾಕಿದಾಗ ಒಂಥರ ಸ್ಮೆಲ್ ಬರುತ್ತಲ್ಲ, ತುಂಬಾ ಘಾಟ್ ಥರ ಇರುತ್ತೆ, ಒಂಥರ ಉಸಿರಾಡೋದಕ್ಕೆ ಕಷ್ಟ ಆದಂಗೆ ಆಗುತ್ತೆ. ಹಾಗಾಗಿ ದೂರ ನಿಂತ್ಕೊಳ್ಳಿ ಅಥವಾ ಒಂದು ಮಾಸ್ಕನ್ನಾದರೂ ಹಾಕ್ಕೊಳ್ಳಿ. ಆ ಪ್ಲೇಟ್ ಮುಳುಗುವಷ್ಟು ನೀರು ಹಾಕಿ ಸಾಕು. ಈ ರೀತಿ ಮಾಡಿದ ಮೇಲೆ ತುಂಬ ಸಮಯ ಏನು ಇದನ್ನು ನೆನೆಸಿಡಬೇಕು ಅನ್ನೋದು ಏನೂ ಇಲ್ಲ. ಒಂದು ಐದು ಹತ್ತು ನಿಮಿಷದಲ್ಲೇ ನಮಗೆ ಈಸಿಯಾಗಿ ಕ್ಲೀನ್ ಆಗಿಬಿಡತ್ತೆ. ಯಾವುದಾದ್ರೂ ಒಂದು ಬ್ರಷ್ ತೊಗೊಳ್ಳಿ. ಬ್ರಷ್ ತೊಗೊಂಡು ನೋಡಿ ಈ ರೀತಿ ರಬ್ ಮಾಡಿ. ರಬ್ ಮಾಡೋದು ಅಂತಂದರೆ ಅದ್ರ ಮೇಲೆ ಏನಾದರೂ ಜಿಡ್ಡೇನಾದರೂ ಜಾಸ್ತಿ ಇದ್ದು ಕೊಳೆ ಎಲ್ಲಾದರೂ ಸಂಧಿಗಳಲ್ಲಿದೆ ಅಂದರೆ ಮಾತ್ರನೇ ಈ ರೀತಿ ರಬ್ ಮಾಡಿ. ಇಲ್ಲ ಅಂತಂದರೆ ನಾವು ಉಜ್ಜೋದೇ ಬೇಕಿಲ್ಲ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟಾಗಿ ಹೋಗ್ಬಿಟ್ಟಿರುತ್ತೆ ಗಲೀಜೆಲ್ಲ. ನಾನು ಅದನ್ನು ರಿಮೂವ್ ಮಾಡಿ ತೋರಿಸ್ತೀನಿ. ಇದನ್ನು ಮುಟ್ಟೋಕೆ ಅಂದರೆ ಆ ನೀರನ್ನು ಟಚ್ ಮಾಡ್ತೀರಾ ಅಂತಂದರೆ ಖಂಡಿತ ಗ್ಲೌಸನ್ನು ಹಾಕ್ಕೊಳ್ಳಿ, ಅಥವಾ ನೀರು ಕೈಗೆ ತಾಕದೇ ಇರೋ ರೀತಿ ನೀವು ನೋಡ್ಕೋಬೇಕಾಗತ್ತೆ. ಖಂಡಿತ ಇರಿಟೇಷನ್ ಆಗುತ್ತೆ. ತುಂಬಾ ಸ್ಟ್ರಾಂಗ್ ಆಗಿದೆ ಈ ಪೌಡರು. ಸ್ಮೆಲ್ಲು ಅಷ್ಟೇ, ಆ ಒಂದು ಘಾಟ್ ಬರುತ್ತೆ ಮೂಗಿಗೆ. ಹಾಗಾಗಿ ಮಾಸ್ಕನ್ನು ಹಾಕ್ಕೊಳ್ಳಿ, ಕೈಗೆ ಗ್ಲೌಸನ್ನು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಗಲೀಜಿದೆ ಅದರಲ್ಲಿ. ಒಂದು ಐದು ಹತ್ತು ನಿಮಿಷದಲ್ಲೆಲ್ಲ ಕ್ಲೀನ್ ಮಾಡ್ಕೋಬೋದು. ಈಗ ಈ ನೀರನ್ನು ಯಾವುದಾದ್ರೂ ಪೈಪ್ಗಳ ಹೋಲಲ್ಲಿ ಹಾಕ್ಬಿಡಿ ಅಷ್ಟೇ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಕಂಪ್ಲೀಟಾಗಿ ಇವಾಗ ಎಲ್ಲ ಕ್ಲೀನ್ ಆಗಿದೆ. ಚೂರು ನಾನು ಅಲ್ಲಿ ಏನು ಜಿಡ್ಡೇ ಇಲ್ಲ, ಸ್ವಲ್ಪನೂ ಸಹ ನಾನು ಉಜ್ಜಬೇಕು ಅನ್ನೋದೇನಿಲ್ಲ. ಲೈಟಾಗಿ ನಾನು ಇವಾಗ ಒಂದು ಸ್ವಲ್ಪ ವಿಮ್ ಬಾರು ಅಥವಾ ಡಿಟರ್ಜೆಂಟ್ ಲಿಕ್ವಿಡ್ ಏನಾದರೂ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಏನು ಉಜ್ಜಬೇಕಾಗಿಲ್ಲ. ಬಿಸಿ ನೀರು ಹಾಕಿ ನಾವು ಕ್ಲೀನ್ ಮಾಡಿರೋದ್ರಿಂದ ಕಂಪ್ಲೀಟಾಗಿ ಕ್ಲೀನ್ ಆಗೋಗಿರುತ್ತೆ. ಒಂದು ಸರ್ತಿ ಈ ರೀತಿ ಕ್ಲೀನ್ ಮಾಡಿ ಸ್ವಲ್ಪ ಶೈನಿಂಗ್ ಇರುತ್ತೆ ಅಂತ ಅಷ್ಟೇ. ಎರಡೂ ಕಡೆಯೂ ಇದೇ ರೀತಿ ನೋಡಿ, ನಾನೇನು ಫುಲ್ಲು ಜಾಸ್ತಿ ಏನು ಕಷ್ಟಪಟ್ಟು ಉಜ್ಜೋಕೆ ಹೋಗಲಿಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಹೊರಗಡೆ ಅಂಗಡಿಗಳಲ್ಲೂ ಸಿಗತ್ತೆ, ಹಾಗೆ ಆನ್ಲೈನಲ್ಲೂ ಸಹ ಇದು ಸಿಗತ್ತೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ಫಟಾಫಟ್ ಅಂತ ನಾವು ಕ್ಲೀನ್ ಮಾಡ್ಕೋಬೋದು. ನೆಕ್ಸ್ಟ್ ಏನಂತಂದರೆ, ಈ ರೀತಿ ಕುಕ್ಕರಲ್ಲಿ ತಳಭಾಗದಲ್ಲಿ ನೋಡಿ ಎಷ್ಟು ಕರೆ ರೀತಿ ಇರುತ್ತೆ. ಅದನ್ನು ನಾರ್ಮಲಾಗಿ ನಾವು ಉಜ್ಜಿ ತೊಳೆದ್ರೂ ಸಹ ಹೋಗಲ್ಲ ಅಂತಂದರೆ ಈ ಮೆಥಡನ್ನು ನೀವು ಟ್ರೈ ಮಾಡ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ತಳಕ್ಕೆ ಅದಕ್ಕೆ ಉಪ್ಪು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇದು ಚಿಕ್ಕ ಕುಕ್ಕರು, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಉಪ್ಪು, ಹಾಗೆ ಸ್ವಲ್ಪ ಅಡುಗೆ ಸೋಡಾ, ಹಾಗೆ ಒಂದು ನಿಂಬೆಹಣ್ಣಿನ ಸಿಪ್ಪೆ, ಒಂದು ಅರ್ಧ ನಿಂಬೆಹಣ್ಣಿನ ಸಿಪ್ಪೆ ಆದರೆ ಸಾಕು. ಇದನ್ನು ಹಾಕಿ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಇದನ್ನು ಈ ರೀತಿ ಕುದಿಸಿ, ಕುದಿಸಿದ್ರೇ ನೋಡಿ ಆ ಕೆಳಗಡೆ ಇರುವಂಥ ಗಲೀಜೆಲ್ಲ ನೀಟಾಗಿ ಬಂದುಬಿಡುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆವಾಗಲೇ ಇದ್ದಿದ್ದಕ್ಕೂ ಇವಾಗಿಂದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಈ ರೀತಿ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಆ ನೀರು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ, ಇಲ್ಲ ಅಂತಂದರೆ ಆ ನಿಂಬೆ ಹಣ್ಣನ್ನು ತೊಗೊಂಡು ಆ ಸಿಪ್ಪೆ ಏನಿದೆ ಅದನ್ನು ತೊಗೊಂಡು ಸ್ವಲ್ಪ ಈ ರೀತಿ ರಬ್ ಮಾಡಿ ನೀರು ಸ್ವಲ್ಪ ತಣ್ಣಗಾದ್ಮೇಲೆ ಮಾಡಿದ್ರೆ ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗತ್ತೆ, ಇಲ್ಲ ಅಂತಂದರೆ ತುಂಬ ಬಿಸಿ ಅನಿಸುತ್ತೆ. ಹಾಗಾಗಿ ಈ ರೀತಿ ರಬ್ ಮಾಡಿಬಿಟ್ಟು ನಾರ್ಮಲಾಗಿ ನಾವು ಪಾತ್ರೆ ತೊಳಿಲಿಕ್ಕೆ ಯೂಸ್ ಮಾಡುವಂಥ ವಿಮ್ ಬಾರೋ ವಿಮ್ ಲಿಕ್ವಿಡೋ ಏನಾದರೂ ಸ್ವಲ್ಪ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆ ನೀರನ್ನು ಚೆಲ್ಲಿಬಿಟ್ಟು ನಾನು ನಿಂಬೆಹಣ್ಣಿನ ಸಿಪ್ಪೆನಲ್ಲಿ ಫಸ್ಟ್ ಈ ರೀತಿ ರಬ್ ಮಾಡಿ ನಾರ್ಮಲಾಗಿ ಪಾತ್ರೆ ತೊಳೆಯುವಂಥದ್ರಲ್ಲಿ ತೊಳೆದ್ಬಿಡ್ತೀನಿ ಅಷ್ಟೇ. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮಿಕ್ಸಿ ಎಷ್ಟು ಗಲೀಜಾಗಿದೆ ಅಂತ. ನಾನು ವೀಡಿಯೋ ಮಾಡಬೇಕು ಅಂತಲೇ ತುಂಬ ದಿನಗಳಿಂದ ಮಿಕ್ಸಿನ ಕ್ಲೀನ್ ಮಾಡದೆ ಹಾಗೇ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಜಿಡ್ಡಿದೆ ಅಂತ ನೋಡಿ. ಅದು ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ ನಮ್ಗೆ ಅಷ್ಟು ಜಿಡ್ಡು ಕಾಣಿಸ್ತಾ ಇಲ್ಲ, ಆದರೆ ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ಈ ಸೈಡ್ಗಳಲ್ಲಿ ಕ್ಲೀನ್ ಮಾಡಿದ್ಮೇಲೆ ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಗಲೀಜು ಬಂದಿದೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸುತ್ತಲೂ ತುಂಬ ಗಲೀಜಿದೆ, ಹಾಗೆ ಒಳಗೂ ಇದೆ. ಇದನ್ನು ಕ್ಲೀನ್ ಮಾಡೋದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫಸ್ಟ್ ನಾನಿಲ್ಲಿ ನೋಡಿ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೋತಾ ಇದ್ದೀನಿ. ಜಿಡ್ಡು ಜಾಸ್ತಿ ಇರೋದ್ರಿಂದ ನಾನು ಅಡುಗೆ ಸೋಡಾನು ಯೂಸ್ ಮಾಡ್ತಾ ಇದ್ದೀನಿ. ಕ್ಲೀನಿಂಗಿಗೆ ತುಂಬ ಹೆಲ್ಪ್ ಆಗುವಂಥದ್ದು ಇದು. ಇದನ್ನೆಲ್ಲ ನೀವು ಒಂದು ಮಿಕ್ಸಿಂಗ್ ಬೌಲಲ್ಲಿ ಮಿಕ್ಸ್ ಮಾಡ್ಕೊಂಡು ಸಹ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಈ ರೀತಿ ಮಿಕ್ಸಿ ಮೇಲೆ ಹಾಕಿಬಿಟ್ಟು ಕ್ಲೀನ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನಷ್ಟು ಆಗತ್ತೆ. ನೀರೆಲ್ಲ ಏನು ಹಾಕದೆ ನಾನಿಲ್ಲಿ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ.
ನೆಕ್ಸ್ಟ್ ನಾನಿಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನ ಸಿಪ್ಪೆ ತೊಗೊಂಡು ನೋಡಿ ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಏನು ನಾನು ಅಡುಗೆ ಸೋಡಾ ಹಾಗೆ ಉಪ್ಪನ್ನು ಹಾಕಿದ್ದೀನಿ, ಅದರ ಮೇಲೆ ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ತುಂಬಾ ಜಿಡ್ಡಾಗಿದೆ, ಹಾಗಾಗಿ ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಮನೆ ಚಿಕ್ಕದಿರೋದ್ರಿಂದ ಜಿಡ್ಡು ಅಡುಗೆ ಮಾಡಿದ್ದೆಲ್ಲ ಈ ರೀತಿ ವಸ್ತುಗಳ ಮೇಲೆಲ್ಲ ಕೂತಿರುತ್ತೆ. ಕ್ಲೀನ್ ಮಾಡಲಿಲ್ಲ ಅಂದರೆ ತುಂಬ ದಿನಗಳವರೆಗೆ ಈ ರೀತಿ ತುಂಬ ಜಿಡ್ಡಾಗ್ಬಿಡುತ್ತೆ. ನಾನು ಆಗಲೇ ಹೇಳ್ದಂಗೆ ವೀಡಿಯೋ ಮಾಡೋಕ್ಕಂತಲೇ ನಾನು ತುಂಬ ದಿನಗಳಿಂದ ಕ್ಲೀನ್ ಮಾಡಿರಲಿಲ್ಲ. ಈ ರೀತಿ ನಾನು ನೋಡಿ ನಿಂಬೆಹಣ್ಣಿನ ಸಿಪ್ಪೆ, ಉಪ್ಪು, ಅಡುಗೆ ಸೋಡಾನ ಈ ರೀತಿ ತೊಗೊಂಡು ತೊಗೊಂಡು ಮೇಲ್ಗಡೆ ಭಾಗನೂ ಹಾಗೆ ಒಳಗಡೆ ಭಾಗನೂ ಕ್ಲೀನಾಗಿ ರಬ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ತೊಗೋತಾ ಇದ್ದೀನಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು. ಈ ಪೇಸ್ಟನ್ನು ಬೇಕಾದರೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ತೊಗೋಬೋದು. ಇಲ್ಲಿ ನಾನು ಒಂದು ಒದ್ದೆ ಬಟ್ಟೆ ತೊಗೊಂಡು ಈ ರೀತಿ ಒರೆಸ್ತಾ ಇದ್ದೀನಿ. ಜಾಸ್ತಿ ಎಲ್ಲ ನೀರೆಲ್ಲ ಹಾಕೋದು ಬೇಡ ಅಂತ. ಅವು ಜಾಸ್ತಿ ನೀರಲ್ಲೆಲ್ಲ ನಾವು ಮಿಕ್ಸಿನ ಕ್ಲೀನ್ ಮಾಡಿಬಿಟ್ರೆ ಬೇಗ ಹಾಳಾಗತ್ತೆ. ಹಾಗಾಗಿ ನೀರು ಕಮ್ಮಿ ಬಳಸ್ಕೊಂಡು ಸಹ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತಂತ. ಕೈ ಇಟ್ಟೆಲ್ಲ ಒರೆಸ್ಲಿಕ್ಕೆ ಎಲ್ಲಿ ಆಗಲ್ಲ ನೋಡಿ, ಆ ಜಾಗದಲ್ಲೆಲ್ಲ ನೋಡಿ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಚಾಕುನೋ ಶಾರ್ಪಾಗಿರೋದೇನಾದರೂ ತೊಗೊಳ್ಳಿ, ಅದರಲ್ಲಿ ನೋಡಿ ಬಟ್ಟೆನ ಈ ರೀತಿ ಇಟ್ಕೊಂಡು ನೀಟಾಗಿ ಒರೆಸ್ಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ನೀರು ಜಾಸ್ತಿ ಬಳಸದೇನೂ ಸಹ ನಾವು ಈಸಿಯಾಗಿ ಶೈನಿಯಾಗಿರೋ ಥರ ನಾವು ಕ್ಲೀನ್ ಮಾಡ್ಕೋಬೋದು. ಅದರಲ್ಲೂ ಪೇಸ್ಟ್ ಹಾಕಿರೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸೈಡಲ್ಲೆಲ್ಲ ಒಂದು ಗ್ಯಾಪ್ ರೀತಿ ಇರುತ್ತಲ್ಲ ಮಿಕ್ಸಿನಲ್ಲಿ, ಅದನ್ನು ಕ್ಲೀನ್ ಮಾಡಲಿಕ್ಕೆ ನೋಡಿ ನಾನು ಇಲ್ಲೊಂದು ಇಯರ್ ಬಡ್ಡನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಈ ರೀತಿ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಗಲೀಜು ಬರುತ್ತೆ ಅಂತ. ಈ ಕಾರ್ನರ್ ನಾವು ಮೇಲೆಲ್ಲ ಒರೆಸ್ತೀವಿ, ಒಳಗೆಲ್ಲ ಒರೆಸ್ಕೋತೀವಿ, ಆದರೆ ಈ ಸೈಡ್ ಕಾರ್ನರ್ಗಳಲ್ಲೆಲ್ಲ ನಾವು ನೀಟಾಗಿ ಒರೆಸಿಲ್ಲ ಅಂದರೆ ಜಿರಳೆಗಳು ಎಲ್ಲ ಜಾಸ್ತಿನೇ ಆಗುತ್ತೆ ಅಡುಗೆ ಮನೆಯಲ್ಲಿ. ಹಾಗಾಗಿ ಎಲ್ಲದನ್ನು ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಬೇಕಾಗತ್ತೆ. ಈ ಮೇಲ್ ಕ್ಲೀನ್ ಮಾಡ್ದಂಗೆ ನಾವು ಕೆಳಭಾಗನೂ, ಮಿಕ್ಸಿಯ ತಳಭಾಗ ಏನಿರುತ್ತೆ ಅದನ್ನು ಸಹ ನೀಟಾಗಿ ಒಂದು ಸ್ವಲ್ಪ ಒದ್ದೆ ಬಟ್ಟೆಯಲ್ಲಿ ಸ್ವಲ್ಪ ಪೇಸ್ಟನ್ನು ಹಾಕ್ಕೊಂಡು ಒರೆಸ್ಬಿಟ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಬರ್ತಾಯಿದೆ ಗಲೀಜು ಅಂತ ಸೈಡಲ್ಲಿ ನೋಡಿ. ಬಟ್ಟೆ ಇಟ್ಟು ಒರೆಸೋಕ್ಕಾಗದೇ ಇರುವಂಥದ್ದನ್ನು ಈ ರೀತಿ ಇಯರ್ ಬಡ್ ಸಹಾಯದಿಂದನೂ ಕ್ಲೀನ್ ಮಾಡ್ಕೋಬೋದು. ಸೊ ವಯರ್ನು ಸಹ ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದರೆ ನೀವು ಸಹ ಟ್ರೈ ಮಾಡಿ, ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.